ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನು ಇವತ್ತು ಮಾಡ್ತಾ ಇದ್ದೇನೆ ಬೂತಾಯಿದು ಪುಲಿಮುಂಚಿ ಮಾಡ್ತಾ ಇದ್ದೇನೆ. ಚಿಕ್ಕ ಚಿಕ್ಕ ಬೂತಾಯಿ ಅದರದ್ದೊಂದು ಪುಲಿಮುಂಚಿ ಮಾಡ್ತಾ ಇದ್ದೇನೆ. ರೈಸಿಗೆ ಸೂಪರ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ತುಂಬಾ ಟೇಸ್ಟಿಯಾದ ಒಂದು ಪುಲಿಮುಂಚಿ ಮಾಡ್ತಾಯಿದ್ದೇನೆ. ಸಿಂಪಲ್ಲಾಗಿ ಮಾಡ್ತಾ ಇದ್ದೇನೆ ಮಣ್ಣಿನ ಪಾತ್ರೆಯಲ್ಲಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನು ಪುಲಿ ಮುಂಚಿಗೆ ಮಸಾಲ ರೆಡಿ ಮಾಡ್ತಾಯಿದ್ದೇನೆ. ನೋಡಿ, ಬೆಳ್ಳುಳ್ಳಿ ಒಂದು ಐದಾರು, ಮತ್ತು ಒಂದು ಕಾಲು ಚಮಚದಷ್ಟು ಮೆಂತೆ, ಮತ್ತು ಒಂದು ಒಂದು ದೊಡ್ಡ ಚಮಚದಷ್ಟು ಪೆಪ್ಪರ್, ಒಂದು ಅರ್ಧ ತುಂಡು ನೀರುಳ್ಳಿ, ಒಂದು ದೊಡ್ಡ ಚಮಚದಷ್ಟು ಕೊತ್ತಂಬರಿ, ಒಂದು ಹುಳಿ, ಮತ್ತು ಸ್ವಲ್ಪ ಅರ್ಧ ಚಮಚ ಜೀರಿಗೆ, ಮತ್ತು ಮೆಣಸು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮಸಾಲೆ ಸ್ವಲ್ಪ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ನಾನು ಇದು ಚಿಕ್ಕ ಚಿಕ್ಕ ಬೂತಾಯಿಗೆ ಅದಕ್ಕೆ ಸ್ವಲ್ಪ ಹಳದಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಇಡ್ತಾ ಇದ್ದೇನೆ. ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ತುಂಬಾ ಟೇಸ್ಟಿ ಆಗುತ್ತೆ ಫಿಶ್. ಸೊ ನಾನು ಇದರೆಲ್ಲ ಒಟ್ಟು ಮಿಕ್ಸ್ ಮಾಡಿ ಒಂದು ಹಳದಿ ಪೌಡರ್ ಹಾಕಿ ಅದೊಂದು ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಬದಿಯಲ್ಲಿ ಇಡ್ತಾ ಇದ್ದೇನೆ. ಒಳ್ಳೆಯಿಂದ ಮಿಕ್ಸ್ ಮಾಡಬೇಕು. ಇದರಲ್ಲಿ ನಾನು ಐದಾರು ಫಿಶ್ ಬೇರೆಯೂ ಉಂಟು. ಅದು ನನ್ನ ಚಿಕ್ಕ ಮಗುಗೋಸ್ಕರ ನಾನು ಅದರಲ್ಲಿ ಹಾಕಿದ್ದೇನೆ. ಅವನಿಗೆ ಅದು ಫಿಶ್ ತುಂಬ ಇಷ್ಟ, ಅದಕ್ಕೋಸ್ಕರ ಒಂದು ಮೂರು ನಾಲ್ಕು ಫಿಶ್ ಚೇಂಜ್ ಉಂಟು. ಅದು ನಾನು ಸಪ್ರೇಟಾಗಿ ಇಡ್ತೇನೆ, ಅದು ಪುಳಿ ಮುಂಚಿಗೆ ಹಾಕಲ್ಲ, ಅದು ಅವನಿಗೆ ಫ್ರೈ ಮಾಡಿ ಕೊಡಲಿಕ್ಕೆ. ಸೊ ನಾನಿದು ಮಣ್ಣಿನ ಪಾತ್ರೆಗೆ ನಾನು ಸ್ವಲ್ಪ ಹಾಕ್ತಿದ್ದೇನೆ ತೆಂಗಿನ ಎಣ್ಣೆ. ನಾನು ಮಚ್ ಮೀನಿಗೆಲ್ಲ ಯೂಸ್ ಮಾಡೋದು ತೆಂಗಿನ ಎಣ್ಣೆ, ಮತ್ತು ಬೇರೆ ಎಣ್ಣೆ ಯಾವುದು ಯೂಸ್ ಮಾಡಲ್ಲ. ತೆಂಗಿನ ಎಣ್ಣೆ ಯೂಸ್ ಮಾಡೋದು ತುಂಬಾ ಟೇಸ್ಟಿ ಆಗುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ಮೀನು ಮಾಡೋದು ತುಂಬಾ ಟೇಸ್ಟಿ ಆಗುತ್ತೆ. ಅದು ಮಣ್ಣಿನ ಪಾತ್ರೆಯಲ್ಲಿ ಮಾಡುವವರಿಗೆ ಗೊತ್ತಿರ್ಬೋದು. ಮತ್ತು ನಾವು ಒಂದು ದಿವಸ ಬಿಟ್ಟು ಮರು ದಿವಸ ತಿಂದ್ರೂ ಟೇಸ್ಟಿ ಟೇಸ್ಟಿ ಜಾಸ್ತಿ ಆಗ್ತಾ ಹೋಗುತ್ತೆ ಮಣ್ಣಿನ ಪಾತ್ರೆಯಲ್ಲಿ. ಸೊ ಅದಕ್ಕೆ ನಾನು ಸ್ವಲ್ಪ ಬೇಸೊಪ್ಪು ಹಾಕ್ತಿದ್ದೇನೆ, ಸ್ವಲ್ಪ ಕರಿಬೇಸೊಪ್ಪು. ಅದು ಸ್ವಲ್ಪ ಜಾಸ್ತಿನೇ ಬೇಕಿತ್ತು, ಆದರೂ ನಾನು ನೈಟ್ ಮಾಡ್ತಾಯಿದ್ದೇನೆ. ಹಂಗೆ ಇದರಲ್ಲಿ ಗಿಡದಲ್ಲಿ ತಗೊಂಡು ಬರಲಿಲ್ಲ. ಸ್ವಲ್ಪ ಜಾಸ್ತಿ ಹಾಕಿ ಬೇಸೊಪ್ಪು ಹಾಕುವಾಗ. ಮತ್ತು ನಾನು ಒಂದು ಕಾಯಿ ಮೆಣಸು ಕಟ್ ಮಾಡಿ ಹಾಕ್ತಾಯಿದ್ದೇನೆ. ಅರ್ಧ ನೀರುಳ್ಳಿ ನಾನು ಮಸಾಲೆಗೆ ಹಾಕಿದ್ದೇನೆ, ಅರ್ಧ ನೀರುಳ್ಳಿ ನಾನೀಗ ಎಣ್ಣೆಗೆ ಹಾಕ್ತಾಯಿದ್ದೇನೆ. ಇದು ಫ್ರೈ ಅಂತ ಮಾಡಲಿಕ್ಕೆ ಇಲ್ಲ, ಸ್ವಲ್ಪ ಸ್ಮೂತ್ ಆದರೆ ಎಣ್ಣೆಯಲ್ಲಿ ಸಾಕಾಗುತ್ತೆ ಅಷ್ಟೇ. ತುಂಬ ಈಸಿನೂ ಉಂಟು, ಬೇಗನೂ ಉಂಟು. ಪುಲಿಮುಂಚಿ ತುಂಬ ಟೇಸ್ಟಿ ಆಗುತ್ತೆ. ಒಂದು ಸರ್ತಿ ಟ್ರೈ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಇರಿ ಇದೇ ಥರ. ಸೊ ನೋಡ್ತಾ ಇದ್ದೀರಲ್ವ, ಈಗ ಸ್ವಲ್ಪ ಮಸಾಲ ಸ್ಮೂತ್ ಆದ ನಂತರ ನಾನು ಮಸಾಲ ರುಬ್ಬಿ ತಗೊಂಡು ಬಂದಿದ್ದೇನೆ, ಅದು ನಾನು ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಎಂತ ಫ್ರೈ ಮಾಡಲಿಕ್ಕೆ ಎಂತನೂ ಇಲ್ಲ, ಎಣ್ಣೆಗೆ ಹಾಕಿದರೆ ಆಯಿತು ನೀರುಳ್ಳಿ, ಆಮೇಲೆ ಮಸಾಲ ಹಾಕ್ಕೊಳ್ಳಿ ಅಷ್ಟೇ. ಸೊ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ನೀರು ತುಂಬ ಜಾಸ್ತಿ ಹಾಕಬೇಡಿ, ತೆಳುವಾದರೆ ಅಷ್ಟೊಂದು ಪುಲಿಮುಂಚಿ ಒಳ್ಳೆ ಆಗಲ್ಲ. ಸ್ವಲ್ಪ ದಪ್ಪ ಇರಬೇಕು ಪುಲಿಮುಂಚಿ, ಆವಾಗ ತುಂಬ ಟೇಸ್ಟಿ ಆಗುತ್ತೆ, ಒಳ್ಳೆಯದಾಗುತ್ತೆ, ತಿನ್ನಲಿಕ್ಕೂ ಒಳ್ಳೆಯದಾಗುತ್ತೆ. ನಿಮಗೆ ಮಸಾಲೆ ಸ್ವಲ್ಪ ಜಾಸ್ತಿ ಬೇಕಂದರೆ ಮೆಣಸು ಹಾಕುವಾಗ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಮನೆಯಲ್ಲಿ ಮೆಂಬರ್ ಜಾಸ್ತಿ ಇದ್ದರೆ.
ನಮ್ಮ ಮನೆಯಲ್ಲಿ ಕರೆಂಟು ಹೋಗ್ತಾ ಉಂಟು ಬರ್ತಾ ಉಂಟು, ಹೋಗ್ತಾ ಉಂಟು ಬರ್ತಾ ಉಂಟು. ನಾನು ಇದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ನೀರು ನೋಡಿಕೊಂಡು ಹಾಕ್ಕೊಳ್ಳಿ, ಒಂದೇ ಸರ್ತಿ ತುಂಬ ಹಾಕ್ಕೊಳ್ಬೇಡಿ. ನಾನೊಂದು ಸತಿ ಸ್ವಲ್ಪ ಮಿಕ್ಸ್ ಮಾಡಿ ನೋಡ್ತೇನೆ ನೀರು ದಪ್ಪ ಇದೆಯಾ ಅಂತ. ಪುನಃ ನಾನು ಸ್ವಲ್ಪ ಹಾಕ್ಕೊಂಡು ನೋಡ್ತೇನೆ ಯಾವ ಥರ ಉಂಟು ಅಂತ. ನೀವು ಅಷ್ಟೇ ನೋಡಿಕೊಂಡು ಹಾಕ್ಕೊಳ್ಳಿ ನೀರು ಹಾಕುವಾಗ. ತುಂಬ ದಪ್ಪ ಮಾಡಬೇಡಿ, ತುಂಬ ತೆಳು ಮಾಡಬೇಡಿ, ಮೀಡಿಯಮ್ ಹಾಕ್ ಮಾಡ್ಕೊಳ್ಳಿ. ನೋಡಿ, ನಾನು ಪುನಃ ನಾನು ಹಾಕ್ತಾ ಇದ್ದೇನೆ. ನಾವು ಸ್ವಲ್ಪ ಮತ್ತೆ ಮೀನು ಹಾಕುವಾಗ ಸ್ವಲ್ಪ ನೀರು ಪುನಃ ಜಾ ಆಗುತ್ತೆ, ಆದ್ರೂ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ನೀರು ಜ ನೋಡಿ ನಾನು ಪರ್ಫೆಕ್ಟ್ ಮಾಡಿ ಇದ್ದೇನೆ. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಮಾಡ್ಕೊಳ್ಳಿ, ಬಟ್ ನಾನೀಗ ತೋರಿಸ್ತಿದ್ದೆ ಅಷ್ಟೇ ದಪ್ಪ ಇಟ್ಕೊಳ್ಳಿ, ಆವಾಗ ತುಂಬ ಒಳ್ಳೆಯದಾಗೋದು. ಸೊ ನೋಡಿ, ಒಳ್ಳೆ ಬಾಯ್ಲ್ ಬರಬೇಕು, ಒಂದು ಮೂರು ನಾಲ್ಕು ಒಳ್ಳೆ ಬಾಯ್ಲ್ ಬರೋಕ್ಕೆ, ಯಾಕೆಂದರೆ ಹಸಿ ವಾಸನೆ ಎಲ್ಲ ಹೋಗಬೇಕು ಮಸಾಲೆದ್ದು. ನಾನೀಗ ರುಚಿಗೆ ಬೇಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಈ ಟೈಮಲ್ಲಿ ನೀವು ಹುಳಿ ಖಾರ ಎಲ್ಲ ನೋಡ್ಕೊಳ್ಳಿ. ಹುಳಿ ಕಡಿಮೆ ಇದ್ದರೆ ಹುಳಿ ನೀರು ಹಾಕ್ಕೊಳ್ಳಿ, ಯಾಕಂದರೆ ಪುಲಿ ಮುಂಚಿ ಅಂದರೆ ಸ್ವಲ್ಪ ಹುಳಿ ಸ್ವಲ್ಪ ಖಾರ ಎಲ್ಲ ಪರ್ಫೆಕ್ಟ್ ಇದ್ರೇ ತುಂಬ ಚೆನ್ನಾಗಿ ಆಗುತ್ತೆ. ಅದಕ್ಕೋಸ್ಕರ ನಾನು ಟೂ ಡೇಸ್ ಆಯಿತು ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ. ಸ್ವಲ್ಪ ನಮ್ಮ ಮನೆಯಲ್ಲಿ ಸ್ವಲ್ಪ ಕ್ರಿಕೆಟ್ ಎಲ್ಲ ಚಾಲು ಇತ್ತು, ಫ್ಯಾಮಿಲಿದು ಕ್ರಿಕೆಟ್ ಚಾಲು ಇತ್ತು. ಅದರಲ್ಲಿ ನಮ್ಮ ಮಗ ಇದ್ದ ಟೀಮು ಫಸ್ಟ್ ಬಂದಿದ್ದಾರೆ, ಅಂದರೆ ನಮ್ಮ ರಿಲೇಷನಲ್ಲಿ ಕುಂದಾಪುರದವ್ರು ಫಸ್ಟ್ ಬಂದರು, ಅಂದರೆ ನನ್ನ ಮಗ ಇದ್ದ ಟೀಮಲ್ಲಿ. ಸೊ ಮತ್ತೆ ನಾನು ನೋಡಿ ತುಂಬ ಒಳ್ಳೆ ಬಾಯ್ಲ್ ಆಗ್ತಾ ಉಂಟು. ಎಷ್ಟು ದಪ್ಪ ಇಟ್ಟಿದ್ದೇನೆ ನೋಡ್ತಾ ಇದ್ದೀರಲ್ವ, ಇಷ್ಟೇ ದಪ್ಪ ನೀವು ಇಟ್ಕೊಳ್ಳಿ. ಓಕೆ ನೋಡಿ, ಇದಿಷ್ಟು ಪರ್ಫೆಕ್ಟ್ ಆಗಿದೆ. ಇನ್ನಕ್ಕಿಂತ ಜಾಸ್ತಿ ತೆಳು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ ಕರೆಕ್ಟಾಗಿದೆ. ನಾನೀಗ ಬಂದು ಸ್ವಲ್ಪ ಗ್ರೌಂಡಲ್ಲಿ ವಾಯ್ಸ್ ಕೊಡ್ತಾ ಇದ್ದೇನೆ. ಮಕ್ಕಳೆಲ್ಲ ಆಚೆ ಈಚೆ ಸೌಂಡ್ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ, ತುಂಬಾ ಒಳ್ಳೆ ಬಾಯ್ಲ್ ಆಗ್ತಾ ಇದೆ. ನಾನು ಯಾವ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾವ ಥರ ದಪ್ಪ ಇಟ್ಟಿದ್ದೀನಿ, ನಿಮಗೆ ಕರೆಕ್ಟಾಗಿ ಎರಡು ಮೂರು ವೀಡಿಯೋಸ್ಗೆ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವ. ಸೊ ಈ ಟೈಮಲ್ಲಿ ನಾನು ಈಗ ಹಾಕ್ತಾ ಇದ್ದೀನಿ ಫಿಶ್ ಮೀನು ಬೂತಾಯಿ. ಬೂತಾಯಿ ಹಾಕಿದ ನಂತರ ಜಸ್ಟ್ ಒಂದು ಬಾಯ್ಲ್ ಬರುವಾಗ ಆಫ್ ಮಾಡ್ಕೊಳ್ಳಿ. ತುಂಬ ಬಾಯ್ಲ್ ಬಂದ ಮೇಲೆ ಆಫ್ ಮಾಡಬೇಡಿ, ಯಾಕಂದರೆ ಇದು ಮಣ್ಣಿನ ಪಾತ್ರೆ ಅಲ್ವಾ. ಸೊ ಇದು ಒಂದು ಬಂದ್ ಮಾಡಿ ಆಫ್ ಮಾಡಿದ ನಂತರನೂ ಬಾಯ್ಲ್ ಆಗ್ತಾ ಇರುತ್ತೆ. ಹಾಗಾಗಿ ಮತ್ತು ಮೀನು ಮುಳ್ಳು ಬೇರೆ ಇರ್ಬೋದು, ಮೀನಿನ ಮಾಂಸ ಬೇರೆ ಆಗ್ತದೆ. <laughs> ಅದಕ್ಕೋಸ್ಕರ ಒಂದು ಬಾಯ್ಲ್ ಬಂದರೆ ಸಾಕು. ಒಂದು ಬಾಯ್ಲ್ ಹಾಕುವಾಗನೇ ಅಲ್ಲಿ ನೀವು ಗ್ಯಾಸನ್ನು ಆಫ್ ಮಾಡಿ ಮುಚ್ಚಿಡಿರಿ. ಸೊ ನಾನಿದು ನೈಟಿಗೋಸ್ಕರ ಮಾಡಿದ್ದೇನೆ, ಒಂದು ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೇನೆ. ನಾನು ನೈಟು ಹತ್ತು ಗಂಟೆಗೆ ಊಟ ಮಾಡಿದೆ, ಆವಾಗ ತುಂಬ ಟೇಸ್ಟಿಯಾಗಿತ್ತು. ನೀವು ಮಾಡಿದ ನಂತರ ಒಂದೆರಡು ಮೂರು ಗಂಟೆ ಬಿಟ್ಟು ಟೇಸ್ಟ್ ನೋಡಿ, ತುಂಬಾ ಟೇಸ್ಟಿ ಆಗುತ್ತೆ. ಇಲ್ಲಾಂದರೆ ಮರು ದಿವಸನೂ ಇನ್ನೂ ಟೇಸ್ಟಿ ಆಗ್ತದೆ. ಹಾಗೆ ಯಾಕಂದರೆ ಮಣ್ಣಿನ ಪಾತ್ರೆ ಎಷ್ಟು ಜಾಸ್ತಿ ಟೈಮ್ ನಾವು ಇಡ್ತೇವೆ ಅಷ್ಟು ಟೇಸ್ಟಿಯಾಗಿ ಹೋಗ್ತದೆ ಬೇರೆ ಪಾತ್ರೆಗಿಂತ. ಹೆಲ್ತ್ಗೂ ಒಳ್ಳೆಯ ಮಣ್ಣಿನ ಪಾತ್ರೆ. ಸೊ ಹಾಗಾಗಿ ನಿಮಗೆ ವಾಯ್ಸ್ ಎಲ್ಲ ತುಂಬ ಆಚೆ ಈಚೆ ಮಕ್ಕಳದೆಲ್ಲ ಬರ್ಬೋದು. ಸೊ ನಾನು ಸ್ವಲ್ಪ ಹೊರಗಿದ್ದೇನೆ, ಮನೆಯಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಾ ಉಂಟು, ಅದಕ್ಕೆ ಹೊರಗೆ ಬಂದು ವಾಯ್ಸ್ ಕೊಡ್ತಾ ಇದ್ದೇನೆ. ನೋಡಿ, ನಾನು ಸ್ವಲ್ಪ ಬಾಯ್ಲ್ ಬರುವಾಗನೇ ಗ್ಯಾಸನ್ನು ಆಫ್ ಮಾಡಿ ಬಿಟ್ಟೆ. ನೋಡಿ, ಇಷ್ಟು ಬಾಯ್ಲ್ ಬಂತು. ನಾನು ಈ ಟೈಮಲ್ಲಿ ಗ್ಯಾಸನ್ನು ಆಫ್ ಮಾಡಿ ಆಯಿತು ಅಷ್ಟೇ. ಮಿಕ್ಸ್ ಮಾಡುವಾಗಲೇ ಮೆಲ್ಲನೆ ಮಿಕ್ಸ್ ಮಾಡಿ ಮೀನನ್ನು. ನೋಡಿ, ಇಷ್ಟು ದಪ್ಪ ಇಟ್ಟಿದ್ದೇನೆ ನಾನು. ಈಗ ನನ್ನದು ಫಿಶ್ ನಾನೀಗ ಗ್ಯಾಸ್ ಆಫ್ ಮಾಡಿದ್ದೇನೆ, ಆದ್ರೂ ಬಾಯ್ಲ್ ಆಗ್ತಾನೆ ಉಂಟು. ನೋಡ್ತಾ ಇದ್ದೀರಲ್ವ, ಗ್ಯಾಸ್ ಆಫ್ ಮಾಡಿದ ನಂತರನೂ ಬಾಯ್ಲ್ ಆಗ್ತಾ ಉಂಟು. ಇದನ್ನು ನಾನೀಗ ಮುಚ್ಚಿ ಇಡ್ತಾ ಇದ್ದೇನೆ. ನನ್ನ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.